ಹಾಯ್ ಹಲೋ ಎಲ್ರಿಗೂ ನಮಸ್ತೆ. ಮತ್ತೊಮ್ಮೆ ಎಲ್ಲರಿಗೂ ನನ್ನ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. Ashwini Sunil Kannada YouTube channel. So ಇವತ್ತಿನ ವಿಡಿಯೋದಲ್ಲಿ ಸ್ವಲ್ಪ ಮಟ್ಟಿಗೆ ಇನ್ಫಾರ್ಮೇಷನ್ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ವ್ಲಾಗ್ ಜೊತೆಗೆ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಕೂಡ ಮಾಡಬಹುದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಸೊ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಸೊ ತುಂಬ ದಿನದಿಂದ ನಾನು ಏನಾದರೂ ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ಅಂತ ನಾನು ಸುಮಾರು ವಿಡಿಯೋಗಳಲ್ಲೇ ಹೇಳಿದ್ದೀನಿ ಆಲ್ರೆಡಿ. ಇನ್ನು ಬಿಸ್ನೆಸ್ ಮಾಡಬೇಕಂದ್ರೆ ಸುಮ್ಮನೆನಾ? ಸೊ ಸುಮಾರು ಯೋಚನೆಗಳಿರುತ್ತೆ, ಸುಮಾರು ಆಲೋಚನೆಗಳು ಬರುತ್ತೆ, ಹಾಗೆ ಸುಮಾರು ಐಡಿಯಾಗಳು ಕೂಡ ಬಂದೋಗುತ್ತೆ. ಸೊ ಅದರಿಂದ ಆಗುವಂಥ ಅನುಕೂಲ ಅನಾನುಕೂಲತೆಗಳು ಸೊ ಎಲ್ಲವೂ ಕೂಡ ಮ್ಯಾಟ್ರ್ ಆಗುತ್ತೆ. ಹಾಗೆ ಇನ್ವೆಸ್ಟ್ಮೆಂಟ್ ಅನ್ನೋದು ತುಂಬಾ ದೊಡ್ಡ <laughs> ಮ್ಯಾಟ್ರ್ ಆಗುತ್ತೆ. ಸೊ ಎಲ್ಲದರ ಜೊತೆಗೆ ನಮ್ಮ ಒಂದು ಅನುಭವ, ಹಾಗೆ ನಮಗೆ ಗೊತ್ತಿರುವಂಥ ತಿಳುವಳಿಕೆ, ಸೊ ಇವೆಲ್ಲವೂ ಕೂಡ ಮ್ಯಾಟ್ರ್ ಆಗ್ತಾ ಹೋಗುತ್ತೆ. ಸೊ ಹೀಗೆ ನಾವು ಯೋಚನೆ ಮಾಡ್ತಾ ಇದ್ದಾಗೆ ಸೊ ನನಗೆ ಮೊದಲಿಂದನೂ ಇಷ್ಟ ಇದ್ದಿದ್ದು ಫಾರ್ಮಿಂಗ್ ಮಾಡಬೇಕು ಅಂತ. ತುಂಬಾ ಅದೊಂದು ಚಿಕ್ಕ ವಯಸ್ಸಿಂದನೂ ಒಂದು ಹುಚ್ಚು ಕನಸು ಅಂತಲೇ ಹೇಳ್ಬೋದು ಫಾರ್ಮಿಂಗಲ್ಲಿ. ಸೊ ಏನಂದರೆ ಕುರಿ ಸಾಕಾಣಿಕೆ ಆಗಿರ್ಬೋದು, ಕೋಳಿ ಸಾಕಾಣಿಕೆ ಆಗಿರ್ಬೋದು, ಹಸು, ಮೇಕೆ, ಸೊ ಈ ಥರದನ್ನೆಲ್ಲ ಸಾಕಾಣಿಕೆ ಮಾಡಬೇಕು ಅನ್ನೋದು ನನ್ನ ಚಿಕ್ಕ ವಯಸ್ಸಿಂದನೂ ಕನಸು. ಸೊ ಅದು ಇಷ್ಟು ಬೇಗ ಈಡೇರುತ್ತೆ ಅಂತ ಅಂದ್ಕೊಳ್ಳೋದು ಅಥವಾ ಈಡೇರಿಸ್ಬೋದು ಅಂತ ಅಂದ್ಕೊಳ್ಳೋದು ದೊಡ್ಡ ವಿಷಯ ಅಲ್ಲ. ಆದರೆ ಅದಕ್ಕೆ ಕಾಲ ಕೂಡಿ ಬರಬೇಕು ಅನ್ನೋದು ವಿಷಯ. ಹಾಗಿದ್ರೆ ನಾನಿವತ್ತು ಹೇಳೋಕ್ಕೆ ಹೊರಟಿರೋದು ಏನಪ್ಪ ಅಂದರೆ, ಸೊ ಸುಮಾರು ದಿನದಿಂದ ನಾನು ಈ ಬಗ್ಗೆ ತಿಳುವಳಿಕೆಯನ್ನು ತಗೋಬೇಕು, ನನಗೆ ಹಾಗೆ ನಿಮಗೂ ಕೂಡ ತಿಳಿಸ್ಬೇಕು ಅಂತ ನಾನು ತುಂಬ ಅಂದ್ಕೊಳ್ತಾ ಇದ್ದೆ. ಯಾಕಂದರೆ ನಮ್ಮ ಮನೆ ಹತ್ತಿರ ಅಂದರೆ ಸುತ್ತಮುತ್ತ ಸ್ವಲ್ಪ ಜಾಗ ಇರೋದ್ರಿಂದ, ಹಾಗೆ ಸುತ್ತ ಹಸಿರಾಗಿರೋದ್ರಿಂದ, ಹುಲ್ಲು ಸೊ ಈ ಥರದ್ದೆಲ್ಲ ಇರೋದ್ರಿಂದ ಈ ಥರ ಮೇಕೆಗಳಾಗಿರ್ಬೋದು, ಆಡು ಕುರಿಗಳಾಗಿರ್ಬೋದು, ಅವುಗಳಿಗೆ ಒಂದು ವಿಶಾಲವಾದ ಜಾಗ ಇದೆ. ಸೊ ನೀವು ನೋಡ್ಬೋದು, ಈ ಥರ ನೀವು ಕುರಿಗಾಯಿಗಳನ್ನು ನೋಡಿರ್ತೀರ. ಸೊ ಎಲ್ಲ ಕಡೆ ಬಂದು ಹೋಗ್ತಾ ಇರ್ತಾರೆ ಇವರು. ಹಾಗೆ ಇಲ್ಲಿ ಸುಮಾರು ಒಂದು 2-3 ಸರಿ ಬಂದಿದ್ದಾರೆ, ಬೇರೆ ಬೇರೆಯವರು ಬಂದು ಹೋಗಿದ್ದಾರೆ. ನಾನು ಅಂದ್ಕೊಂಡೆ ಹೋಗಿ ವಿಚಾರಿಸೋಣ, ಮಾತಾಡ್ಸೋಣ, ವಿಡಿಯೋ ಮಾಡೋಣ ಅಂತ ತುಂಬ ಅಂದ್ಕೊಳ್ತಾ ಇದ್ದೆ. ಬಟ್ ಹೋಗೋದಕ್ಕಾಗಿರಲಿಲ್ಲ. ಸೊ ಅಚಾನಕ್ ಇವತ್ತು ನಾನು ಫ್ರೀ ಇದ್ದೆ. ಹಾಗೆ ನನ್ನ ಮಗಳಿಗೆ ನೋಡ್ಬೋದು ನೀವು, ಕುರಿ ಮರಿಗಳು ಆಗಿರ್ಬೋದು, ಮೇಕೆ ಮರಿಗಳು, ಆಡು ಮರಿಗಳು. ಸೊ ಅವಳಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ, ತುಂಬಾ ಇಷ್ಟ. ಸೊ ಅವಳಿಗೋಸ್ಕರ ಹೋಗಿ ಮಾತಾಡಿಸ್ಕೊಂಡು ವೀಡಿಯೋ ಮಾಡ್ಕೊಂಡು ಬರೋಣ, ಅವಳ ಫೋಟೋಸ್ ಎಲ್ಲ ತಕ್ಕೊಂಡು ನೆನಪಿಗೋಸ್ಕರ ಅಂತ ಅಂದ್ಕೊಂಡು ಬಂದ್ವಿ. ಆದರೆ ಸುಮಾರು ವಿಷಯಗಳನ್ನು ನಾನಿಲ್ಲಿ ತಿಳ್ಕೊಂಡೆ. ಸೊ ಅವರ ಲೈಫ್ ಹೇಗಿರುತ್ತೆ, ಹೇಗೆಲ್ಲ ಅವರು ಜರ್ನಿ ಮಾಡ್ತಿದ್ದಾರೆ, ಹೇಗೆ ತಮ್ಮ ಮರಿಗಳನ್ನು ಸಾಕ್ತಾ ಇದ್ದಾರೆ, ಅವರ ಜೀವನ ಶೈಲಿ ಹೇಗಿದೆ, ಸೊ ಇವೆಲ್ಲವನ್ನು ನಾನು ತಿಳ್ಕೊಳ್ಳೋಕೆ ಅವಕಾಶ ಸಿಕ್ತು ಅಂತ ಹೇಳ್ಬೋದು. ಸೊ ಈಗ ನೀವೇನು ನೋಡ್ತಾ ಇದ್ದೀರಾ, ಇವೆಲ್ಲ ಮರಿಗಳು ಸುಮಾರು 10 ದಿನದ್ದು, 8 ದಿನದ್ದು, 1-2 ತಿಂಗಳದ್ದು, ಸೊ ಈ ಥರದ ಮರಿಗಳಂತ ಅವರು ಹೇಳಿದರು. ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ಮರಿಗಳನ್ನು. ಯಾಕಂದರೆ ನಾವು ಬೆಳೆದಿರುವಂಥ ಆಲ್ಮೋಸ್ಟ್ ಬೆಳೆದಿರುವಂಥ ಕುರಿಗಳನ್ನು ನೋಡಿರ್ತೀವಿ. ಬಟ್ ಈ ಥರ ಮರಿಗಳನ್ನು ನಾನು ಇದೇ ಫಸ್ಟ್ ಟೈಮ್ ನೋಡಿದ್ದು. ನನ್ನ ಮಗಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ, ಅಲ್ಲಿಂದ ಬಿಟ್ಟು ಬರ್ತಾನೆ ಇರಲಿಲ್ಲ ಅವಳು. ಇನ್ನು ಹೇಳಬೇಕಂದ್ರೆ ಅವಳು ಅಳೋದಕ್ಕೂ ಕೂಡ ಸ್ಟಾರ್ಟ್ ಮಾಡಿದ್ಲು. ಒಂದು ಮರಿನ ಎತ್ಕೊಂಡ್ಬಿಟ್ಟಿದ್ದಾಳೆ, ತೊಗೊಂಡು ಹೋಗೋಣ ಅಂಥೇಳಿ. ಹಾಗೆಯೇ ಅವರು ತಮ್ಮ ಜೀವನವನ್ನು ಹೇಗೆ ಕಟ್ಕೊಂಡಿರ್ತಾರೆ ಅಂತ ಹೇಳೋದಾದರೆ, ಸೊ ನೀವು ನೋಡ್ಬೋದು, ರಾತ್ರಿ ಇಲ್ಲಿ ಕರೆಂಟ್ ವ್ಯವಸ್ಥೆ ಇರೋದಿಲ್ಲ. ಹಾಗಾಗಿ ಸೋಲಾರ್ ಪುಟ್ಟ ಪುಟ್ಟದಾಗಿ ಸೋಲಾರ್ ವ್ಯವಸ್ಥೆಗಳನ್ನು ಮಾಡ್ಕೊಂಡಿದ್ದಾರೆ ರಾತ್ರಿ ಅವರಿಗೆ ಬೇಕಾಗುತ್ತಂತ. ಹಾಗೆ ಸೇಫ್ಟಿ ವಿಚಾರಕ್ಕೆ ಬಂದರೆ ಅವರು ನಾಯಿಗಳನ್ನು ಸಾಕ್ಕೊಂಡಿದ್ದಾರೆ. ತುಂಬಾ ಶಕ್ತಿ ಇರುವಂಥ ನಾಯಿಗಳಂತ ಹೇಳ್ಬೋದು. ಹತ್ರಕ್ಕೂ ಬಿಟ್ಕೊಳ್ಳಲ್ಲ ಅವು, ಅಷ್ಟು ಜೋಪಾನ ಮಾಡ್ತವೆ ಎಲ್ಲ ತಮ್ಮ ಕುರಿಮರಿಗಳನ್ನು ಅಂತ ಹೇಳ್ಬೋದು. ಹಾಗೆಯೇ ನನ್ನ ಮಗಳು ನೋಡ್ಬೋದು ನೀವು, ಅವ್ರ ಮನೆಯನ್ನೆಲ್ಲ ನೋಡ್ತಾ ಇದ್ದಾಳೆ. ವೀಡಿಯೋ ಎಲ್ಲ ಮಾಡ್ತಾ ಇದ್ದೆ ನಾನು, ಸೊ ಫೋಟೋನ ತಗೊಂಡ್ರಾಯ್ತು ಅಂತ. ಹಾಗೆಯೇ ಅವರು ಹೇಗೆ ಅಂದರೆ ಹೆಣ್ಮಕ್ಳು, ಮನೆಯಲ್ಲಿರುವಂಥ ಹೆಣ್ಮಕ್ಳು. ಸೊ ಈಗ ಅವರು ಅಡುಗೆ ಎಲ್ಲ ಮಾಡಿ ಇಲ್ಲಿರುವಂಥ ಮರಿಗಳನ್ನು, ಸೊ ಸುತ್ತಮುತ್ತ ಅವ್ರ ಸುತ್ತ ಇರುವಂಥ ಮರಿಗಳನ್ನು, ಪುಟ್ಟ ಪುಟ್ಟ ಮರಿಗಳೇನಿರ್ತಾವಲ್ಲ, ಸೊ ಅವುಗಳನ್ನು ಇಲ್ಲಿ ನೋಡ್ಕೊಳ್ತಾ ಏನೇನು ಕೆಲಸಗಳೆಲ್ಲ ಇರುತ್ತೆ ಅದನ್ನು ಮಾಡ್ತಾ ಇರ್ತಾರೆ. ಹಾಗೆ ಅವರ ಮನೆ ವ್ಯವಸ್ಥೆ ಆಗಿರ್ಬೋದು, ಮನೆ ಅಂತಲ್ಲ, ಸೊ ಈ ಥರ ಒಂದು ಟೆಂಟನ್ನು ಹಾಕ್ಕೊಂಡಿದ್ದಾರೆ ಅವರು, ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಹಾಗೆ ಅವಳಿಗೋಸ್ಕರ ಒಂದು ಮರಿನೂ ಕೂಡ ಅವರು ತಗೊಂಬಂದು ಕೊಟ್ಟರು. ಸೊ ಅವಳು ಪರದಾಟ ನೋಡೋಕ್ಕಾಗದೆ ಇಲ್ಲ ಹಿಡ್ಕೊ ಅಂತೇಳಿ ಕೊಡ್ತಾ ಇದ್ದಾರೆ. ಸೊ ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ, ಹಾಗೆ ಎಷ್ಟು ಹಂಬಲಾಗಿರ್ತಾರೆ ಅವರು. ನನ್ನ ಮಗಳಿಗೋಸ್ಕರ ಪಾಪ ಅವರೇ ಮರಿಗಳನ್ನು ತಗೊಂಬಂದರು. ಸೊ ಹಿಡ್ಕೊ ನೋಡು ಅಂತೆಲ್ಲ ಅವಳಿಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅದನ್ನೆಲ್ಲ ಎತ್ಕೊಂಡಿದ್ದಾಯಿತು, ಫೋಟೋ ತೆಗ್ಸ್ಕೊಂಡಿದ್ದಾಯಿತು, ಮುದ್ದಾಡಿದ್ದಾಯಿತು. ಇನ್ನೂ ನನ್ನ ಮಗಳಿಗೆ ರಮಿಸಿ ಅಲ್ಲಿಂದ ಕರ್ಕೊಂಡು ಬರೋದು ತುಂಬಾ ಸಾಕಾಯಿತು ನನಗೆ. ಅವಳಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿಬಿಟ್ಟಿದೆ, ಬಿಟ್ಟು ಬರ್ತಾನೇ ಇಲ್ಲ ಆ ಮರಿಯನ್ನು. ಸೊ ಎಷ್ಟು ಕ್ಯೂಟಾಗಿದೆ ಮರಿ, ನೋಡ್ಬೋದು ನೀವು. ನನಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಸೊ ಅವಳಿಗೂ ಕೂಡ ಸಿಕ್ಕಾಪಟ್ಟೆ ಇಷ್ಟ. ಅವಳನ್ನ ಹೇಗೆ ಕರ್ಕೊಂಡ್ಬಂದ್ವಿ ಅಂದರೆ ಲಾಸ್ಟಿಗೆ ಅವಳು ಅಳೋದಕ್ಕೂ ಕೂಡ ಸ್ಟಾರ್ಟ್ ಮಾಡಿಬಿಟ್ಲು. ಯಾಕಂದರೆ ಪ್ರಾಣಿಗಳೇ ಹಾಗೆ ಅಲ್ವಾ, ಮಕ್ಕಳ ಥರ ಅಂತ ಹೇಳ್ಬೋದು. ಸೊ ನೋಡ್ಬೋದು ಅವಳು ಎಷ್ಟು ಚೆನ್ನಾಗಿ ಮುದ್ದಾಡ್ತಿದ್ದಾಳೆ ಅದನ್ನು ಅಂತ. ಎಷ್ಟು ಅಟ್ಯಾಚ್ ಆಗಿಬಿಡುತ್ತೆ ಪ್ರಾಣಿಗಳು ಬೇಗ ಮಕ್ಕಳಿಗೆ, ಯಾಕೆಂದರೆ ಇದೇ ಒಂದು ಕಾರಣಕ್ಕೆ. ಸೊ ಯಾಕಂದರೆ ಮಕ್ಕಳ ಮನಸ್ಸು ಹಾಗೆ ಇರುತ್ತೆ, ಅವು ಮರಿಗಳ ಮನಸ್ಸು ಕೂಡ ಹಾಗೆ. ಸೊ ಈ ಥರ ನೋಡಿ ಖುಷಿ ಆಯಿತು. ಸೊ ಇನ್ನೂ ಅವ್ರ ಹತ್ರ ಸುಮಾರು ಕುರಿಮರಿಗಳು, ಆಡುಗಳು, ಕುರಿಗಳೆಲ್ಲ ತುಂಬ ಇದ್ದಾವೆ. ಅವರಿಗೆ ಗೊತ್ತಿಲ್ಲ ಅದು, ಯಾಕಂದರೆ ಮನೆಯಲ್ಲಿರುವಂಥ ಯಜಮಾನ್ರು ಇರ್ತಾರಲ್ಲ, ಅಂದರೆ ಹುಡುಗರು ಆ ಕುರಿಗಳನ್ನು ಮೇಯಿಸ್ಕೊಂಡು ಹೋಗ್ತಿರ್ತಾರೆ. ಸಂಜೆ ಅಷ್ಟೊತ್ತಿಗೆ ಬರ್ತಾರೆ ಅಂತ ಅನಿಸುತ್ತೆ ಮೇ ಬಿ. ಅವ್ರಿಗೂ ಕೂಡ ಅಷ್ಟೊಂದು ಸರಿಯಾಗಿ ಗೊತ್ತಿಲ್ಲ ಎಷ್ಟಿದೆ ಅಂತ. ಹಾಗೆ ಎಷ್ಟಕ್ಕೆ ಸೇಲ್ ಆಗ್ಬೋದು, ಈಗ ಸುಮಾರು ವಿಡಿಯೋಗಳಲ್ಲೇ ನಾವು ನೋಡಿರ್ತೀವಿ, ಸುಮಾರು ಒಂದು ಚೆನ್ನಾಗಿರುವಂಥ ರೆಡಿಯಾಗಿರುವಂಥ ಕುರಿಗಳು ಸುಮಾರು 30,000ರಿಂದ 40,000ಕ್ಕೆ ಹೋಗುತ್ತೆ ಅಂತ ಹೇಳ್ತಾಯಿದ್ರು. ಹಾಗೆ ಮರಿಗಳು ಕೂಡ ಸೇಲ್ ಆಗ್ತವೆ ಅಂತ ಹೇಳ್ತಾಯಿದ್ರು. ಇನ್ನು ಸಂತೆ ಮಾರ್ಕೆಟ್ಗೆಲ್ಲ ಅವರು ಹೋಗೋದಿಲ್ಲ ಅಂತೆ. ಸೊ ಇಲ್ಲೇ ಎಲ್ಲಿ ಇರ್ತಾರೋ ಅಲ್ಲಿ ಬಂದು ತೊಗೊಂಡು ಹೋಗ್ತಾರೆ ಜನರು ಅಂತ ಹೇಳ್ತಾ ಇದ್ದರು. ಸೊ ಸುಮಾರು ವಿಷಯಗಳನ್ನು ತಿಳ್ಕೊಂಡೆ, ಸುಮಾರು ಇನ್ಫಾರ್ಮೇಷನ್ ನನಗೆ ಬೇಕಿತ್ತು. ಸೊ ಅದನ್ನೂ ಕೂಡ ಕೇಳಿ ತಿಳ್ಕೊಳ್ತಾ ಇದ್ದೆ. ಹಾಗೆ ಇನ್ನು ಹೆಣ್ಮಕ್ಳ ಜೀವನ ಹೆಂಗಪ್ಪ ಅಂದರೆ ನೀವು ನೋಡ್ಬೋದು. ಸೊ ಅವರು ಕೂಡ ತುಂಬಾ ಎಚ್ಚರಿಕೆಯಿಂದ ಕಾಯ್ತಾ ಇರ್ತಾರೆ ಎಲ್ಲ ಮರಿಗಳನ್ನು.
24 ತಾಸು ಕೂಡ ಎಷ್ಟು ಜಾಗೃತೆಯಿಂದ ಕಾಯಬೇಕಾಗುತ್ತೆ. ಸೊ ತುಂಬಾ ಕಷ್ಟ. ಈಗ ನಾವು ಅನ್ಕೋತೀವಿ, ಎಷ್ಟೊಂದು ಕುರಿಗಳಿದ್ದಾವೆ, ಎಷ್ಟು ರೇಟಿಗೆ ಮಾರಿದರೆ ಅವ್ರಿಗೆ ಎಷ್ಟು ಲಾಭ ಆಗುತ್ತೆ, ಎಷ್ಟು ಅಂತೆಲ್ಲ ನಾವು ಥಿಂಕ್ ಮಾಡ್ಬೋದು. ಬಟ್ ಅವರು ಅದ್ರ ಹಿಂದೆ ಎಷ್ಟು ಕಷ್ಟ ಇರುತ್ತೆ ಅಂತ ನಾವಲ್ಲಿ ಹೋಗಿ ನೋಡಿದಾಗಲೇ ಗೊತ್ತಾಗೋದು. ಸೊ ನೀವು ನೋಡ್ಬೋದು, ನನ್ನ ಮಗಳಿಗೆ ಎಷ್ಟು ರಮಿಸ್ತಾ ಇದ್ದೀನಿ ನಾನು, ಹೋಗೋಣ ಬಾ ಅಂತೇಳಿ. ಅವಳು ಬರೋದಕ್ಕೆ ರೆಡಿನೇ ಇಲ್ಲ.
ಗಂಡು ಮಕ್ಕಳಿಲ್ಲ ಜಮಾ. ಕೂತ್ ಜಮ, ಚಲ್. ಮೋಟ್ ಮೋಟ್ ದೇಖ ಅವಳ. ಇಲ್ಲೇ ಇರ್ಲಮ್ಮ ಇದು. ಚಲ್ ಜಮ. ಆನಿ ರೇ ಬೇಟಾ, ಟಾಟಾ ಕರ್ ನಾಕ್ ಜಮ. ಅತ್ತ ಅಮ್ಮ ಟಾಟಾ ಕರ್, ಟಾಟಾ ಕರ್. ಏನಾರು ಇದ್ರೆ ಬರ್ರಿ ಅಮ್ಮ, ಅಲ್ಲಿ ಮನೆಗೆ ಬರ್ತೀವಿ. ಕಾಯ್ದು ಅಳಾಕತ್ತಾಳೋ ಪೈಕಿ. ಕಾಯ್ದು ಬಿಟ್ಟಿ काय चावा ಅಪ್ಪ ಆತ್ನಿ ಪಿಸಾ ದೇನ್ಲೆ ಮಾ, आपण पिसा देनले मा. चल उजो अब हुटोत नी बेटा. अम्मार तू तू चावो ना आपण आपण देनो रम्मा.
वो जाय दे जाऊच का वो ते घर छोडून जाऊच नी ना. इथे कुत्ता आहे रे ई काय, ई पापू कुत्ता रे, एवढे सरक पापू कुत्ता.
ಪಾಪು ಕುತ್ತ.
वो हम दूसरे अपन क्या फोन करतो.
ಇನ್ನು ಅವರು ಇರೋದು ಬಿಜಾಪುರಲ್ಲಿ ಅಂತ ಹೇಳಿದ್ರು. ಸೊ ಅಲ್ಲಿಂದ ಇವರು ಈ ಥರ ಊರು ಊರು ತಿರುಗಾಡ್ತಾರೆ, ಸೊ ಅಲ್ದಾಡ್ತಾರೆ ಅಂತ ಹೇಳ್ಬೋದು. ಈ ಥರ ಟೆಂಟ್ಗಳನ್ನು ಹಾಕ್ಕೊಂಡು ಮರಿಗಳನ್ನು ಮೇಯಿಸ್ಕೊಂಡು ಬೆಳೆಸ್ಕೊಂಡು ವ್ಯಾಪಾರ ಮಾಡ್ತಾ ಹೋಗ್ತಾ ಇರ್ತಾರೆ. ಹಾಗೆ ಮೇವು ಏನು ಕೊಡ್ತೀರಾ ಅಂತ ನಾನು ಕೇಳಿದೆ. ಸೊ ಮೂರು ಹೊತ್ತು ಅವರು ಮೇವನ್ನು ಕೊಡಲ್ಲ, ಈ ಥರ ಸೊಪ್ಪು ಹಾಗೆ ಫುಡ್ ಕೂಡ ಇರುತ್ತೆ ಇವ್ರ ಹತ್ರ. ಸೊ ಒನ್ ಟೈಮ್ ಫುಡ್ ಕೂಡ ಕೊಡ್ತಾರೆ ಅಂತ ಹೇಳಿದ್ರು. ಸೊ ಈ ಥರ ಸಾಕಾಣಿಕೆಯನ್ನು ಮಾಡ್ತಾ ಹೋಗ್ತಾ ಇದ್ದಾರೆ. ಇನ್ನು ಈಗ ಇತ್ತೀಚೆಗೆ ಬಂದಿರೋದಂದರೆ ಈ ಒಂದು ಸಾಕಾಣಿಕೆ ಒಂದು ವ್ಯವಸ್ಥೆಯನ್ನು ಹೈಟೆಕ್ ಶೆಡ್ಗಳ ಮೂಲಕ ಮಾಡಿಕೊಂಡು ಮನೆಯಲ್ಲಿ, ಅಂದರೆ ತಮ್ಮಲ್ಲಿರುವಂಥ ಹೊಲಗಳಲ್ಲಿ ಒಂದು ಸ್ವಲ್ಪ ಕುಂಟೆ ಜಾಗ ಇದ್ದರೂ ಕೂಡ ಅಲ್ಲಿ ಈ ಥರ ಶೆಡ್ಗಳನ್ನು ಹಾಕ್ಕೊಂಡು ಈಗ ವ್ಯಾಪಾರದ ದೃಷ್ಟಿಯಿಂದ, ಅಂದರೆ ಬಿಸ್ನೆಸ್ ಸಲುವಾಗಿ ಕುರಿಗಳನ್ನು ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಸೊ ಅದು ಕೂಡ ಅವರನ್ನು ವಿಚಾರಿಸಿದಾಗ ಸೊ ಅವರಿಗೆ ನಾವು ಮಾಡ್ತಾ ಇರೋದೇ ಸರಿ ಅಂತ ಅನಿಸುತ್ತೆ. ಸೊ ಅವರವ್ರಿಗೆ ಅವರವ್ರದ್ದೇ ಸರಿಯಾಗಿ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಅದ್ರ ಬಗ್ಗೆ ಅವ್ರಿಗೆ ಅಷ್ಟೊಂದು ಗೊತ್ತಿಲ್ಲ. ಸೊ ಈಗ ಇಲ್ಲೇ ಇರುವಂತಹ ಸೊಪ್ಪುಗಳನ್ನು ತಿಂತಾ ಇದೆ ಮೇಕೆಗಳು, ನೋಡ್ಬೋದು ನೀವು. ಸೊ ಈ ಥರ ಇವರ ಲೈಫ್ ಅಂತ ಹೇಳ್ಬೋದು. ಇನ್ನು ಮನೆಯಲ್ಲಿ ಮಕ್ಕಳು ಕೂಡ ಇರ್ತಾರಂತೆ. ಅವರು ಅಲ್ಲೇ ಸ್ಕೂಲಿಗೆ ಹೋಗೋದು ಎಲ್ಲ ಮಾಡ್ತಾರೆ. ಅವ್ರನ್ನ ಅಲ್ಲೇ ಊರಲ್ಲಿ ಮನೆಯಲ್ಲೇ ಬಿಟ್ಟು ಬಂದು ಸೊ ಈ ಥರ ಇವರು ವ್ಯಾಪಾರವನ್ನಾಗಲಿ ತಮ್ಮ ಜೀವನವನ್ನಾಗಲಿ ನಡೆಸ್ತಾ ಹೋಗ್ತಾರೆ. ಹಾಗೆ ಈ ಒಂದು ಟ್ರ್ಯಾಕ್ಟರ್ ನೀವು ನೋಡ್ಬೋದು, ಈ ಥರ ಶೆಡ್ಗಳನ್ನೇ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಟ್ರ್ಯಾಕ್ಟರಲ್ಲಿ ಒಂದು ಸಿಂಪಲ್ ಶೆಡ್ಡನ್ನು ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಅಂದರೆ ಜರ್ನಿಗೆ ಇವರಿಗೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗಬೇಕಲ್ಲ, ಸೊ ಅಲ್ಲಿ ಎಲ್ಲ ಕುರಿಗಳನ್ನು ಅಲ್ಲೇ ಇಟ್ಟು ಹೋಗ್ತಾರೆ ಅವರು. ಸೊ ಈ ಥರ ಟೆಂಟ್ ಹಾಕ್ಕೊಂಡು, ಅಂದರೆ ಎಲ್ಲಿ ಸ್ವಲ್ಪ ಹುಲ್ಲಿನ ಪ್ರಮಾಣ ಅಥವಾ ಜಾಗದ ಪ್ರಮಾಣ ಹಾಗೆ ನೀರಿನ ವ್ಯವಸ್ಥೆ ಎಲ್ಲಿ ಅವರಿಗೆ ಕಂಡುಬರುತ್ತೋ ಅಲ್ಲಿ ಅವರು ಬೀಡು ಬಿಡ್ತಾರೆ ಅಂತ ಹೇಳ್ಬೋದು. ಸೊ ಈ ಥರ ಇವರ ಲೈಫು ನೋಡಿ ನನಗೂ ತುಂಬಾ ಖುಷಿ ಆಯಿತು, ಒಂಥರ ಚೆನ್ನಾಗಿದೆ ಲೈಫು ಅಂತ ಅನ್ನಿಸ್ತು. ಹಾಗೆ ಅಲ್ಲಿಂದ ಬಂದಾದಮೇಲೆ ನನ್ನ ಮಗಳು ನನಗೆ ಅಡುಗೆಗೆ ಹೆಲ್ಪ್ ಮಾಡ್ತಾ ಇದ್ದಾಳೆ, ನೀವು ನೋಡ್ಬೋದು. ಅವಳಿಗೆ ಹೇಗೇಗೋ ರಮಿಸಿ ಆಟ ಆಡಿಸಿ ಏನೇನೋ ಹೇಳಿ ಮರೆಸಿ ಕೂರಿಸಿದ್ದೀನಿ. ಯಾಕಂದರೆ ಇಲ್ಲಿ ಡೋರ್ ತೆಗೆದ್ರೆ ಡೈರೆಕ್ಟಾಗಿ ಕಾಣಿಸುತ್ತೆ. ಸೊ ಅವಳು ನೋಡಿದ ತಕ್ಷಣ ಮತ್ತೆ ಅಳ್ತಾಳೆ ಅಂದ್ಬಿಟ್ಟು ಅವಳಿಗೇನೋ ಒಂದು ಕೈಲಿ ಆಟ ಆಡೋದಕ್ಕೆ ಕೊಟ್ಟು ಈ ಥರ. ಸೊ ನೋಡಿದ್ರಲ್ವ, ಸೊ ನನಗೆ ಏನಂದರೆ ಫಾರ್ಮಿಂಗ್ ಮಾಡಬೇಕನ್ನೋದು ತುಂಬಾ ಕನಸು. ಸೊ ನೋಡೋಣ ಮುಂದಿನ ದಿನಗಳಲ್ಲಿ. ಹಾಗೆ ಈಗ ನಾವು ಒಂದು ರೀಸೆಂಟಾಗಿ ಒಂದು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಬೇಕು ಅಂತ ಪ್ಲ್ಯಾನಲ್ಲಿದ್ದೀವಿ. ಸೊ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ನೆಕ್ಸ್ಟ್ ವೀಡಿಯೋದಲ್ಲಿ ಕೊಡ್ತೀನಿ ನಾನು. ಸೊ ಎಷ್ಟಿದ್ದಾವೆ ಅಂತ ಅವರಿಗೆ ಸರಿಯಾಗಿ ಗೊತ್ತಿಲ್ಲ. ನಾವು ಹೋಗುವಷ್ಟರಲ್ಲಿ ಅವರು ಮೇಯ್ಸೋಕ್ಕೆ ಹೋಗ್ಬಿಟ್ಟಿದ್ರು ಕುರಿಗಳನ್ನೆಲ್ಲ ಕರ್ಕೊಂಡು ಹಿಂಡನ್ನು. ಅಲ್ಲಿ ಮರಿಗಳು ಮಾತ್ರನೇ ಇದ್ದವು ನಾವು ಹೋದಾಗ. ಸೊ ಇವು ಮಾರ್ನಿಂಗ್ ನೋಡ್ಬೋದು, ನಾನೊಂದು ವೀಡಿಯೋ ಮಾಡ್ಕೊಂಡಿದ್ದೀನಿ ಎಷ್ಟೊಂದು ಇದ್ದಾವೆ ಅಂತ. ಸೊ ಇವೆಲ್ಲ ಅವ್ರು ಹೇಗೆ ಅದನ್ನೆಲ್ಲ ಮೇಂಟೈನ್ ಮಾಡ್ತಾರೆ ಅನ್ನೋದೇ ಒಂದು <laughs> ದೊಡ್ಡ ಕೆಲಸ. ಸೊ ಆದರೂ ಕೂಡ ಅವರಿಗೆ ಅಭ್ಯಾಸ ಇರುತ್ತೆ ಅನ್ನೋದೊಂದು ಹೇಳ್ಬೋದು. ಸೊ ಮುಂಚೆಯಿಂದನೂ ಅವರು ಮಾಡ್ಕೊಂಡು ಬಂದಿರೋದ್ರಿಂದ ಸೊ ಅವ್ರಿಗೆ ಈ ಥರದ ಅಭ್ಯಾಸ ಇರುತ್ತೆ. ಸೊ ಸ್ಟಾರ್ಟಿಂಗು ಮಾಡಬೇಕಂದ್ರೆ ಸ್ವಲ್ಪ ನಮ್ಗೆ ಕಷ್ಟ ಆಗುತ್ತೆ. ಹಾಗಂತ ಯಾವ ಕೆಲಸನೂ ಕಷ್ಟ ಅಲ್ಲ, ಮಾಡ್ತಾ ಹೋದರೆ ಎಲ್ಲವೂ ಕೂಡ ಈಸಿ ಆಗುತ್ತೆ. ಸೊ ನಿಮಗೆಲ್ಲ ಹೇಗೆ ಅನಿಸುತ್ತೆ ಈ ಒಂದು ಇನ್ಫಾರ್ಮೇಷನ್ ಆಗಿರ್ಬೋದು, ಈ ಒಂದು ಬಿಸ್ನೆಸ್ ಬಗ್ಗೆ ನಾನು ಮಾಡಬೇಕು ಅಂತ ಅಂದ್ಕೊಂಡಿರೋದ್ರ ಬಗ್ಗೆ ನಿಮ್ಗೆ ಏನೆಲ್ಲ ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಮರೀದೆ ಎಲ್ಲರಿಗೂ ಕೂಡ ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮುಂದಿನ ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀವಿ. ಎಲ್ರಿಗೂ ನಮಸ್ಕಾರ.